ಮೋದಿಜಿ ಪಕ್ಷದ ನಾಯಕರಿಗೆ ಹೇಗಾದ್ರೂ ಪ್ರಚಾರದಲ್ಲಿರಬೇಕು ಅನ್ನೋ ಚಟ ಬಹಳ ಜೋರಾಗಿದೆ. ಆ ಚಟದಿಂದಾಗಿ ಅವರು ಆಗಾಗ ತೀರಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕ್ತಾರೆ. ಅಂಥದ್ದೇ ಒಬ್ಬ ನಾಯಕ ಮೋದಿ ಹಾಗೂ ಅಮಿತ್ ಶಾ ಜೋಡಿಯ ಅತ್ಯಾಪ್ತ ನಿಶಿಕಾಂತ್ ದುಬೆ. ನಿಶಿಕಾಂತ್ ದುಬೆ ಎಂಬ ಬಿಜೆಪಿಯ ಕೋಮು ವಿಷಕಾರುವ ನಾಯಕ ಯಾಕೆ ಟ್ವೀಟ್ ಮಾಡ್ತಾರೆ? ಅವರಿಗೆ ಹೇಗಾದ್ರೂ ಸರಿ ಸುದ್ದಿಯಲ್ಲಿ ಇರಬೇಕು ಅನ್ನೋ ಇರಾದೆ ಇದೆ ಮತ್ತು ದ್ವೇಷ ಹರಡದೇ ಇದ್ರೆ ಬಹುಶಃ ನಿದ್ದೆನೇ ಬರೋದಿಲ್ಲ. ಆದ್ರೆ ಈಗವರು ಪಾಕಿಸ್ತಾನಿ ನಟಿ ಹನಿಯಾ ಆಮೀರ್ ಅವರದ್ದು ಎನ್ನಲಾದ ಪೋಸ್ಟ್ ಒಂದನ್ನ ತಮ್ಮ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ. ಅದರ ಮೂಲಕ ಅವರು ಏನನ್ನ ಹೇಳೋಕೆ ಬಯಸಿದ್ದಾರೆ? ಪಾಕಿಸ್ತಾನಿ ಸೆಲೆಬ್ರಿಟಿಗಳ ಸೋಷಿಯಲ್ ಮೀಡಿಯಾ ಖಾತೆಗಳನ್ನೇ ಇಂಡಿಯಾದಲ್ಲಿ ಬ್ಲಾಕ್ ಮಾಡಿರುವಾಗ ಇದು ನಕಲಿ ಖಾತೆ ಇರಬೇಕು ಅಂತ ಈ ಅತಿ ಬುದ್ಧಿವಂತ ಬಿಜೆಪಿ ಎಂಪಿಗೆ ಹೊಳಿಲಿಲ್ವಾ? ಪಾಕಿಸ್ತಾನಿ ನಟಿ ಹನಿಯಾ ಆಮೀರ್ ದೊಡ್ಡ ಪ್ರಮಾಣದಲ್ಲಿ ಫಾಲೋವರ್ಗಳನ್ನ ಹೊಂದಿದ್ದಾರೆ. ಅವರ ಹಲವು ಧಾರಾವಾಹಿಗಳು ಭಾರತದಲ್ಲೂ ಬಹಳ ಜನಪ್ರಿಯವಾಗಿವೆ. ಆದರೆ ಈಗ ಪಾಕಿಸ್ತಾನಿ ಧಾರಾವಾಹಿಗಳನ್ನ ಭಾರತದಲ್ಲಿ ಯೂಟ್ಯೂಬ್ ಮೂಲಕ ನೋಡೋಕೆ ಅವಕಾಶ ಇಲ್ಲ. ಹಲವಾರು ಚಾನೆಲ್ಗಳನ್ನ ಬ್ಲಾಕ್ ಮಾಡಲಾಗಿದೆ. ಜೊತೆಗೆ ಹನಿಯಾ ಆಮೀರ್ ಸಹಿತ ಹಲವು ಪಾಕಿಸ್ತಾನಿ ಕಲಾವಿದರ ಸೋಷಿಯಲ್ ಮೀಡಿಯಾ ಖಾತೆಗಳನ್ನು ಭಾರತದಲ್ಲಿ ಬ್ಲಾಕ್ ಮಾಡಲಾಗಿದೆ. ಹೀಗಿರುವಾಗ ಹನಿಯಾ ಆಮೀರ್ ಹೆಸರಿನ ಖಾತೆ ಮೂಲಕ ಮಾಡಲಾದ ಪೋಸ್ಟ್ ಒಂದನ್ನ ದುಬೆ ಶೇರ್ ಮಾಡಿದ್ದಾರೆ. ಇದನ್ನ ಕಂಡು ಬಿಜೆಪಿಯವರೇ ಮುಜುಗರ ಪಡುವ ಹಾಗಾಗಿದೆ. ಪಹಲ್ಗಾಮ್ ದಾಳಿ ಬಳಿಕ ಇಡೀ ಪಾಕಿಸ್ತಾನಿ ಮನೋರಂಜನಾ ಉದ್ಯಮವನ್ನ ಭಾರತದಲ್ಲಿ ನಿಷೇಧ ಮಾಡಲಾಗಿದೆ ಮತ್ತು ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಕೂಡ ನಿರ್ಬಂಧಿಸಲಾಗ್ತಿದೆ. ಪಾಕಿಸ್ತಾನದ ಸಾಮಾನ್ಯ ಜನರಾದ ನಾವು ಭಾರತಕ್ಕೆ ಯಾವುದೇ ತೊಂದರೆ ಮಾಡಿಲ್ಲ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಹಿಂದೆ ಪಾಕಿಸ್ತಾನ ಸೇನೆ ಮತ್ತು ಭಯೋತ್ಪಾದಕರ ಕೈವಾಡ ಇದೆ ಅಂತಾದ್ರೆ ಸಾಮಾನ್ಯ ಪಾಕಿಸ್ತಾನಿಗಳನ್ನ ಯಾಕೆ ಶಿಕ್ಷಿಸ್ತಾ ಇದ್ದೀರಿ? ದಯವಿಟ್ಟು ಪಾಕಿಸ್ತಾನಿ ಸೇನೆ ಮತ್ತು ಭಯೋತ್ಪಾದಕರ ವಿರುದ್ಧ ಕ್ರಮ ಕೈಗೊಳ್ಳಿ, ಅಮಾಯಕ ನಾಗರಿಕರ ವಿರುದ್ಧ ಅಲ್ಲ. ನಾನು ಭಾರತದ ಪ್ರಧಾನಮಂತ್ರಿಯವರನ್ನ ವಿನಮ್ರವಾಗಿ ಕೇಳ್ಕೊಳ್ತೇನೆ ಅಂತ ಆ ಪೋಸ್ಟ್ನಲ್ಲಿ ಹೇಳಲಾಗಿದೆ. ಹನಿಯಾ ಆಮೀರ್ ಅವರ ಸಾಮಾಜಿಕ ಮಾಧ್ಯಮ ಖಾತೆಯನ್ನ ಭಾರತದಲ್ಲಿ ನಿರ್ಬಂಧ ಮಾಡಲಾಗಿದೆ. ಎಲ್ಲಾ ಪಾಕಿಸ್ತಾನಿ ನಟರನ್ನು ಕೂಡ ನಿರ್ಬಂಧಿಸಲಾಗಿದೆ. ಹನಿಯಾ ಆಮೀರ್ ಕೂಡ ಹೊರತಾಗಿಲ್ಲ. ಅವರ ಅನೇಕ ಅಭಿಮಾನಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ಅಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಅವರ ಹೆಸರು ಹೊಂದಿರುವ ಖಾತೆಯೊಂದರಲ್ಲಿ ಈ ಭಯೋತ್ಪಾದಕ ದಾಳಿಯನ್ನ ಪಾಕಿಸ್ತಾನ ಸೇನೆ ನಡೆಸಿದೆ, ನಮ್ಮ ಖಾತೆಯನ್ನ ಯಾಕೆ ನಿರ್ಬಂಧಿಸ್ತಿದ್ದೀರಿ ಅಂತ ಕೇಳಲಾಗಿದೆ. ತಮ್ಮ ದೇಶದ ಸೇನಾ ಮುಖ್ಯಸ್ಥರ ವಿರುದ್ಧ ಮಾತನಾಡೋದು, ಅವರ ಕಡೆ ಬೆರಳು ತೋರಿಸೋದಕ್ಕೆ ಸಾಧ್ಯನಾ? ಅದೊಂದು ನಕಲಿ ಅಥವಾ ಅಣಕು ಖಾತೆ ಅನ್ನೋದು ಯಾರಿಗೂ ಅರ್ಥವಾಗತ್ತೆ. ಹನಿಯಾ ಆಮೀರ್ ಹೆಸರಿನ ಕೆಳಗೆ ಕಮ್ಯುನಿಟಿ ಅಕೌಂಟ್ ಅಂತಿರೋದನ್ನಾದ್ರೂ ಸೋಷಿಯಲ್ ಮೀಡಿಯಾ ಶೂರರಾಗಿರುವ ದುಬೆ ಗಮನಿಸಬೇಕಿತ್ತಲ್ವಾ? ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇದು ಹನಿಯಾ ಆಮೀರ್ ಅವರ ಮೂಲ ಖಾತೆಯಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಭಾರತದಲ್ಲೂ ಮೋದಿ, ರಾಹುಲ್ ಗಾಂಧಿ ಸಹಿತ ಎಲ್ಲ ಖ್ಯಾತನಾಮರ ಹೆಸರಲ್ಲೂ ಇಂತಹ ಹಲವು ಖಾತೆಗಳಿದೆ. ಮತ್ತೀಗ ಬ್ಲೂಟಿಕ್ ಪಡೆಯೋದು ದೊಡ್ಡ ವಿಷಯ ಅಲ್ಲ. ಇಬ್ಬರೇ ಫಾಲೋವರ್ಸ್ ಇದ್ರೂ ಸಾಕು, ಕೆಲವೇ ಸಾವಿರ ರೂಪಾಯಿಗಳಿಗೆ ಬ್ಲೂಟಿಕ್ ಪಡೆದು ಯಾರದ್ದೋ ಹೆಸರಿನ ನಕಲಿ ಖಾತೆಯನ್ನೇ ಅಸಲಿ ಅನ್ನುವಂತೆ ಬಿಂಬಿಸಬಹುದು. ಬಿಜೆಪಿಯವರಿಗೂ ಈ ವಿಷಯ ಬಹಳ ಚೆನ್ನಾಗೇ ಗೊತ್ತಿರತ್ತೆ. ಯಾರೋ ಹನಿಯಾ ಆಮೀರ್ ಹೆಸರಲ್ಲಿ ಖಾತೆ ರಚಿಸಿದ್ದಾರೆ, ಅದರಲ್ಲಿ ಏನೋ ಗೀಚ್ತಾರೆ, ಮತ್ತದನ್ನ ಬಿಜೆಪಿಯ ಪ್ರಭಾವಿ ನಾಯಕ ನಿಶಿಕಾಂತ್ ದುಬೆ ಶೇರ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾ ಬಳಕೆದಾರರೇ ಬಂದು ನಿಶಿಕಾಂತ್ ದುಬೆ ಅವರಿಗೆ ಅಯ್ಯೋ ಅಂಕಲ್, ಇದು ಫೇಕ್ ಅಕೌಂಟ್ ಅಂತ ಹೇಳ್ಬೇಕಾದ ಸ್ಥಿತಿ ಬಂದಿದೆ.
ಹನಿಯಾ ಅಮೀರ್ ಅಂತಹ ಹೇಳಿಕೆಯನ್ನೇ ನೀಡಿಲ್ಲ, ಆದ್ರಿಂದ ದಯವಿಟ್ಟು ನಿಜವಾದ ಐಡಿಯನ್ನ ಮೊದಲು ಪರಿಶೀಲಿಸಿ ನಂತರವೇ ಟ್ವೀಟ್ ಮಾಡಿ ಅಂತ ಒಬ್ರು ದುಬೆಗೆ ತಿವಿದಿದ್ದಾರೆ. ನಾನು ಕೂಡ ನಿಮ್ಮದೇ ಕ್ಷೇತ್ರದವನು ಅಂತ ಆ ಬಳಕೆದಾರ ಹೇಳ್ಕೊಂಡಿದ್ದಾರೆ. ಅಂದ್ರೆ ನಿಶಿಕಾಂತ್ ದುಬೆ ಅವರ ಲೋಕಸಭಾ ಕ್ಷೇತ್ರದ ಜನರೇ ಅದು ಮೂಲ ಐಡಿ ಅಲ್ಲ ಅಂತ ಅವರಿಗೆ ಹೇಳ್ತಿದ್ದಾರೆ. ಫೇಕ್ ಅಕೌಂಟ್ ಮತ್ತು ರಿಯಲ್ ಅಕೌಂಟ್ ನಡುವಿನ ವ್ಯತ್ಯಾಸವೇ ವಿಶ್ವಗುರುಗಳ ಶಿಷ್ಯರಿಗೆ ತಿಳಿದಿಲ್ಲ ಅಂತೊಬ್ರು ಲೇವಡಿ ಮಾಡಿದ್ದಾರೆ. ಮತ್ತೊಬ್ರು ಪಾಕಿಸ್ತಾನಿ ಚಲನಚಿತ್ರ ನಟಿನೇ ಈ ದಾಳಿಯನ್ನ ಪಾಕಿಸ್ತಾನದ ಸೇನೆ ಮಾಡಿದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನರೇಂದ್ರ ಮೋದಿ ಇಷ್ಟ ದಿನ ಏನ್ ಮಾಡ್ತಿದ್ರು, ದಯವಿಟ್ಟು ಅದರ ಬಗ್ಗೆ ಹೇಳಿ ಅಂತ ವ್ಯಂಗ್ಯವಾಡಿದ್ದಾರೆ. ನೀವ್ ಯಾಕೆ ಕ್ರಮ ತೆಗೆದುಕೊಳ್ತಿಲ್ಲ ಮತ್ತು ಸೇಡ್ ತೀರ್ಸ್ಕೊಳ್ಳೋಕೆ ಕೇಳ್ತಿಲ್ಲ, ನಮ್ ಜನರಿಗೆ ನ್ಯಾಯ ಯಾವಾಗ ಸಿಗತ್ತೆ, ನಿಮ್ಗೆ ನಾಚಿಕೆ ಆಗ್ಬೇಕು ಅಂತ ಒಬ್ರು ಹೇಳಿದ್ದಾರೆ. ನೀವು ಪೋಸ್ಟ್ ಮಾಡಿರುವುದು ತಪ್ಪು ಪೋಸ್ಟ್, ಇದು ಹನಿಯಾ ಅಮೀರ್ ಅವರ ನಿಜವಾದ ಪೋಸ್ಟ್ ಅಲ್ಲ ಅಂತ ಬೇರೆ ಬೇರೆ ಬಳಕೆದಾರರು ಮತ್ತೆ ಮತ್ತೆ ಹೇಳಿದ್ದಾರೆ. ಹನಿಯಾ ಅಮೀರ್ ಅವರ ಸಾಮಾಜಿಕ ಮಾಧ್ಯಮ ಖಾತೆ ನಿರ್ಬಂಧಿಸಲಾಗಿದೆ ಅನ್ನೋದು ನಿಜ. ಅವರ ಇನ್ಸ್ಟಾಗ್ರಾಮ್ ಇತ್ಯಾದಿಗಳನ್ನು ಕೂಡ ಭಾರತದಲ್ಲಿ ನಿರ್ಬಂಧಿಸಲಾಗಿದೆ. ಹಾಗಿರುವಾಗ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ದು ಭಾರತದಲ್ಲಿ ಹೇಗೆ ಕಾಣುತ್ತೆ ಅನ್ನೋದನ್ನ ತಿಳಿದುಕೊಳ್ಳುವಷ್ಟು ಸಾಮಾನ್ಯ ಜ್ಞಾನ ನಿಶಿಕಾಂತ್ ದುಬೆಗೆ ಇರ್ಬೇಕಿತ್ತಲ್ವಾ? ತಾನು ಶೇರ್ ಮಾಡ್ತಿರುವ ವ್ಯಕ್ತಿಯ ಪೋಸ್ಟ್ ಅನ್ನ ಭಾರತ ಸರ್ಕಾರ ನಿರ್ಬಂಧಿಸಿದೆ ಅನ್ನೋದು ದುಬೆಗೆ ತಿಳಿದಿಲ್ವಾ? ಒಂದು ಖಾತೆ ಬ್ಲಾಕ್ ಆದಲ್ಲಿ ಅದು ಕಾಣಿಸೋದಿಲ್ಲ. ಭಾರತದಲ್ಲಿ ಹನಿಯಾ ಅಮೀರ್ ಅವರ ಯಾವುದೇ ಪೋಸ್ಟ್ ಕಾಣಿಸೋದಿಲ್ಲ. ಹಾಗಿರುವಾಗ ಅವರ ಹೆಸರಿನ ಪೋಸ್ಟ್ ಅನ್ನ ಶೇರ್ ಮಾಡುವ ನಿಶಿಕಾಂತ್ ದುಬೆಗೆ ಮೂಲ ಖಾತೆ ಮತ್ತು ನಕಲಿ ಖಾತೆಯ ನಡುವಿನ ವ್ಯತ್ಯಾಸನೂ ತಿಳಿದಿಲ್ಲ ಅನ್ನೋದು ಸ್ಪಷ್ಟ. ನಿಶಿಕಾಂತ್ ದುಬೆ ಹಿಂದೂ ಮುಸ್ಲಿಂ ದ್ವೇಷ ಹೇಗೆ ಹರಡೋದು ಅನ್ನೋದ್ರಲ್ಲಿ ಪರಿಣಿತರು. ಬರೀ ಸುಳ್ಳುಗಳನ್ನೇ ಹರಡೋರು ಸತ್ಯವನ್ನೂ ಅಸಲಿಯನ್ನೂ ಕಾಣಲಾರರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.